ಆಲ್ಮೋಸ್ಟು ನಂದಿದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ರಿಗೂ ಗೊತ್ತಿದೆ. ಇದು ನಾಲ್ಕನೇ ಸಿನಿಮಾ. ಸಿಂಧೂರಿ ಅಂತ ನಾನು ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ ರಾಗಿಣಿ ಮೇಡಮು, ಧರ್ಮ ಕೀರ್ತಿರಾಜ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಈಗ ಬಂದಿರೋದಕ್ಕೆ ಎಲ್ರಿಗೂ ಖುಷಿ ಆಗ್ತಾಯಿದೆ. ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ 10ನೇ ತಾರೀಕಿಂದ. ಎನಿವೇ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ. ಯಾಕೆ ಅಂದರೆ ಸಿಂಧೂರಿ ಅಂತ ಟೈಟ್ಲ್ ಇಟ್ಟಾಗ ತುಂಬ ಜನ ಟೈಟಲ್ನ ಕೇಳಿ ತುಂಬ ಜನ ಪ್ರಶ್ನೆಗಳನ್ನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಿಂಧೂರಿ ಅಂದರೆ ಇದು ರೋಹಿಣಿ ಸಿಂಧೂರಿ ಅವ್ರ ಕತೆನಾ, ಇಲ್ಲಿ ಧರ್ಮಕೀರ್ತಿಯವರು DK Ravi ಅವರಾಗಿದ್ದಾರಾ, ಹೇಗೆ ಅಂತ ಎಲ್ಲ ಕೇಳಕ್ಕೆ ಬಿಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು ರೋಹಿಣಿ ಸಿಂಧೂರಿ ಅವ್ರ ಕತೆ ಅಲ್ಲ, ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ. ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡ್ರು ಒಂದು ಮಿಸ್ಟ್ರಿಲಿ ಸಬ್ಜೆಕ್ಟ್ ನಡೆಯುವಂಥದ್ದು ಕತೆ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಅಂದರೆ, ಇಲ್ಲಿ ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲ, ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರಲ್ಲ. ಧರ್ಮರಾಜ್ ಅವ್ರದ್ದು ಒಂದು, ಧರ್ಮಕೀರ್ತಿ ರಾಜ್ ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂಥ ಒಂದು ಕತೆ, ರಾಗಿಣಿ ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂಥ ಒಂದು ಕತೆ, ಅವೆರಡೂ ಸೇರಿ ನಡೆಯುವಂಥ ಒಂದು ಕತೆ ಇದು. Sir, Sakleshpur shooting sir, Sakleshpur shooting May 15ರಿಂದ ಒಂದೇ ಶೆಡ್ಯೂಲ್ ಶೂಟ್ನ ಮಾಡ್ತಾಯಿದ್ದೀವಿ. 45 ದಿನ ಶೂಟಿಂಗ್ ಒಂದೇ ಶೆಡ್ಯೂಲ್ ಇರುತ್ತೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಈ ಫಸ್ಟ್ ಟೈಮ್ ನನಗೆ ಈ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡ್ತಾರೆ ಅಂತ ರಾಕೇಶ್ ಅವ್ರು ಮಾಡ್ತಾಯಿದ್ದಾರೆ. ನನ್ನ ಎಲ್ಲ ಸಿನಿಮಾಗೂ ಮ್ಯೂಸಿಕ್ ಮಾಡಿದವರು ಇತನ್ ಅವ್ರು ವರ್ಕ್ ಮಾಡ್ತಾಯಿದ್ದಾರೆ. ಸರ್, ಈ ಥಾಟ್ ಏನಂದರೆ, ನಾನು ಮತ್ತು ರಾಗಿಣಿ ಮೇಡಮ್ ಫಸ್ಟ್ ಟೈಮ್ ಬಿಂಗೋ ಅಂತ ಒಂದು ಸಿನಿಮಾ ಮಾಡಿದ್ವಿ. ಬಿಂಗೋ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಒನ್ ಡೇ 2 ಡೇಸ್ ಅನಿಸುತ್ತೆ. ಸಿನಿಮಾ ವರ್ಕ್ ಮಾಡಾದ್ಮೇಲೆ ರಾಗಿಣಿ ಮೇಡಮ್ ಕ್ಯಾರವನ್ ಹತ್ರ ಕರೆದ್ರು, ಬನ್ನಿ ಒಂದು ನಿಮಿಷ ಅಂತ. ಬಂದಾಗ, ಇಲ್ಲ ನಾನು ನಿಮ್ಮ ವರ್ಕ್ ತುಂಬ ಇಷ್ಟ ಆಯಿತು, ಇನ್ನೊಂದು ಸಿನಿಮಾನ ನಾವು ಜೊತೆಲಿ ಮಾಡ್ಬೋದಾ ಅಂತ ಕೇಳಿದ್ರು. ನಾನು ಅದೇ ಹೇಳಿದ ತಕ್ಷಣವೇ ಆ ಕ್ಷಣದಲ್ಲೇ ನಾನು ಕ್ಯಾರವನಲ್ಲೇ ಕತೆ ಲೈನ್ ಹೇಳಿದ್ದೆ. ಇಲ್ಲ, ಈ ಕತೆ ಲೈನ್ ಚೆನ್ನಾಗಿದೆ, ಇದನ್ನು ನಾವು ಮಾಡೋಣ ಅಂತ ಹೇಳಿದರು. ಅಲ್ಲಿಂದನೇ ಪ್ರೋಸೆಸ್ಸು. ಕತೆ ಬರೀಬೇಕಂತ ಅಲ್ಲಿ ಹೇಳಿದ್ಮೇಲೆ ಸ್ಕ್ರಿಪ್ಟ್ ಮಾಡಿದೆ. ಸ್ಕ್ರಿಪ್ಟ್ ಮಾಡಿದ ತಕ್ಷಣ ಪ್ರೊಡ್ಯೂಸರ್ ಸಿಕ್ಕಿದ್ರು. ಪ್ರೊಡ್ಯೂಸರಿಗೆ ಕತೆ ಹೇಳಿದ ತಕ್ಷಣ ಖುಷಿ ಆಗಿಲ್ಲ, ಸರ್ ನಾನು 3-4 ವರ್ಷದಿಂದ ಯಾವ ಸಿನಿಮಾನೂ ಮಾಡಿಲ್ಲ, ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಬಟ್ ಕತೆ ಹುಡುಕ್ತಾ ಇದ್ದೆ, ನಿಮ್ಮ ಕತೆ ನನಗೆ ಇಷ್ಟ ಆಗಿದೆ, ನಾನು ಮಾಡ್ತೀನಿ ಅಂದಾಗ ರಾಗಿಣಿ ಮೇಡಮ್ ಜೊತೆ ಕೊಲಬ್ರೇಷನ್, ಧರ್ಮಕೀರ್ತಿ ಸರ್ ಜೊತೆ ಕೊಲಬ್ರೇಷನ್ ಮಾಡಿ ಸಿನಿಮಾ ಮಾಡ್ತಾ ಇದ್ದೀವಿ. ಅದೇ ಧರ್ಮ ಸಾರು ಇಲ್ಲಿವರೆಗೂ ಚಾಕ್ಲೇಟ್ ಬಾಯ್ ಆಗಿದ್ದಾರೆ, ಬಟ್ ಇದರಲ್ಲಿ ಬೇರೆ ಥರನೇ ತೋರಿಸ್ತಾ ಇದ್ದೀವಿ ನಾವು. ಇವರು ಇಷ್ಟು ಇಷ್ಟು ಸಿನಿಮಾದಲ್ಲಿ ಏನು ಚಾಕ್ಲೇಟ್ ಬಾಯ್ ಆಗಿದ್ರು, ಇದನ್ನ ಆಪೋಸಿಟ್ ಕ್ಯಾರೆಕ್ಟ್ರು, ಅದಕ್ಕೆ ಅಂತಲೇ ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ ನಾವು. ತುಂಬ ಜನ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ, ಅವ್ರನ್ನೆಲ್ಲನೂ ಒಬ್ಬೊಬ್ಬರನ್ನೇ ರಿವೀಲ್ ಮಾಡ್ತೀವಿ. ತಮಿಳಿಂದ ತೆಲುಗಿಂದ ಒಂದಷ್ಟು ಜನ ಆರ್ಟಿಸ್ಟ್ ಬರ್ತಾರೆ, ಅವ್ರನ್ನೂ ಸಹ ರಿವೀಲ್ ಮಾಡ್ತೀವಿ. ಇನ್ನು ಹೀರೋಯಿನ್ ಫೈನಲ್ ಆಗಿಲ್ಲ, ಹೀರೋಯಿನ್ನೂ ಸಹ ರಿವೀಲ್ ಮಾಡ್ತೀವಿ. ಎಲ್ಲ ಮಾತುಕತೆ ಹಂತದಲ್ಲಿದೆ ಸರ್. ಇಲ್ಲ ಸರ್, ಕಾಲ್ಪನಿಕ ಕತೆನೇ. ಅಂದರೆ ಕತೆ ಕಾಲ್ಪನಿಕವಾಗಿ ಮಾಡಿಕೊಂಡ್ರು ನಾವು ಸಿನಿಮಾ ನೋಡ್ತಾ ಇರಬೇಕಾದ್ರೆ ಇಲ್ಲಿ ಇದು ಕತೆ ಎಲ್ಲೋ ಇದಾಗಿದೆ, ಈ ಥರ ನಡೆದಿದೆ, ಇದಕ್ಕೆ ಬರ್ಬೋದು. ಯಾಕೆಂದ್ರೆ ನಾವು ಏನೇ ಕಲೆ ಯೋಚನೆ ಮಾಡಿದ್ರು ಅದು ನಡೆದಿರೋದೇ ಒಂದು ನಮ್ಗೆ ಇದಿರುತ್ತೆ, ಅವು ಇಟ್ಕೊಂಡೇ ನಾವು ಕತೆ ಮಾಡ್ಕೊಂಡಿರ್ತೀವಿ ಸರ್.